ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇರಲ್ಲ. ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಯಾವೆಲ್ಲ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಮತ್ತೆ ಆಗ್ತಡ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡಿಬಿಡೋಣ. ಫಸ್ಟಿಗೆ ಏನಿದು ಅಡುಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಜಾಸ್ತಿ ಯೋಚನೆ ಮಾಡಬೇಡಿ. ನಾನು ಈ ವ್ಲಾಗಲ್ಲಿ ನಿಮಗೆ ಈ ಒಂದು ಸ್ಟವ್ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಇದು ನೋಡೋದಕ್ಕೆ ಗ್ಯಾಸ್ ಸ್ಟವ್ ಥರನೇ ಕಾಣ್ತಾ ಇದೆ, ಆದರೆ ಇದು ಸೌದೆ ಒಲೆ. ಅದು ಹೇಗೆ ಇದರಲ್ಲಿ ಸ್ವಿಚ್ ಎಲ್ಲ ಏನಕ್ಕೆ ಕೊಟ್ಟಿದ್ದಾರೆ ಸೌದೆ ಒಲೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೊನೆವರೆಗೂ ವಿಡಿಯೋನ ನೋಡಿ, ಖಂಡಿತವಾಗ್ಲೂ ಹೇಳ್ತೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಅಮ್ಮನ ಮನೆಯಲ್ಲಿ ನಿಂಬೆಹಣ್ಣಿನ ಗಿಡ ಹಾಗೆ ಹೇರಳೆಕಾಯಿ ಗಿಡ ಎಲ್ಲ ಜಾಸ್ತಿ ಇರೋದ್ರಿಂದ ನಿಂಬೆಹಣ್ಣು ನೋಡ್ತಾ ಇರ್ಬೋದು. ಮಳೆ ಗಾಳಿಗೆಲ್ಲ ಉದುರು ಬಿಟ್ಟಿದೆ ಅಂತ ಹೇಳಿ ತಮ್ಮ ಎಲ್ಲ ಕಿತ್ಕೊಂಡು ಬಂದು ಇಟ್ಟಿದ್ದ. ಒಂದು 40ರಿಂದ 50 ನಿಂಬೆಹಣ್ಣುಗಳು ಈ ರೀತಿ ಉದುರು ಹೋಗ್ಬಿಟ್ಟಿತ್ತು. ಅಮ್ಮ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ನೀಟಾಗಿ ತೊಳಿತೀನಿ ಅಂತ ಎತ್ತಿಟ್ಟಿದ್ರು. ಮಳೆ ಬರ್ತಾ ಇರೋ ಕಾರಣ ಗಾಳಿಗೆ ಈ ರೀತಿ ಉದುರು ಹೋಗ್ಬಿಟ್ಟಿದೆ. ಅದ್ರ ಜೊತೆಗೆ ಅಮ್ಮನ ಮನೆ ಹತ್ರ ಸೀಸನ್ ಫ್ರೂಟ್ಸ್ ದಾಳಿಂಬೆ ಹಾಗೆಯೇ ವಾಟರ್ ಆ್ಯಪಲ್, ನಿಂಬೆಹಣ್ಣು, ಹಿರಳಿಕಾಯಿ, ಈ ಟೈಮಲ್ಲಿ ಏನೆಲ್ಲ ಫ್ರೂಟ್ಸ್ ಬರಬೇಕು ಅದೆಲ್ಲ ಕೂಡ ಬಿಟ್ಟಿದೆ. ಈ ಸರಿ ಏನಪ್ಪ ಅಂತಂದರೆ ಏನು ನಾವು ಬೆಣ್ಣೆಹಣ್ಣು ಅಂತ ಏನು ಹೇಳ್ತೀವಿ, ಬಟರ್ ಫ್ರೂಟ್, ಅದು ಅಷ್ಟೊಂದು ಬಿಟ್ಟಿಲ್ಲ. ಲಾಸ್ಟ್ ಟೈಮ್ ತುಂಬಾ ಜಾಸ್ತಿ ಬಿಟ್ಟಿತ್ತು. ಇದು ಏನು ನೋಡ್ತಾ ಇದ್ದೀರಾ, ವಾಟರ್ ಆ್ಯಪಲ್ ಅಂತ ಹೇಳಿ ನಿಮಗೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದರೆ ಇದರಲ್ಲಿ ಒಂದು 2-3 ಕಲರ್ ಗ್ರೀನ್ ಹಾಗೆಯೇ ಸ್ವಲ್ಪ ಲೈಟ್ ಗ್ರೀನ್ ಹಾಗೆಯೇ ಈ ರೀತಿ ರೆಡ್ ಕಲರಲ್ಲಿ ಒಂದು 3ರಿಂದ 4 ಕಲರ್ ವಾಟರ್ ಆ್ಯಪಲ್ಗಳು ಸಿಗುತ್ತೆ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಇವಾಗ ಶುಗರ್ ಇರೋರು, BP ಇರೋರು ನಾರ್ಮಲಾಗಿ ಈ ಒಂದು ಫ್ರೂಟನ್ನು ಎಲ್ಲರೂ ತಿಂದರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಟೇಸ್ಟ್ ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಆ್ಯಪಲ್ ಟೇಸ್ಟ್ ಏನು ಬರುತ್ತೆ ಆ ಒಂದು ಟೇಸ್ಟ್ ಸ್ವಲ್ಪ ಮೈಲ್ಡಾಗಿ ಅನಿಸುತ್ತೆ. ಹಾಗಾಗಿ ಇದನ್ನು ವಾಟರ್ ಆ್ಯಪಲ್, ಜಾವಾ ಆ್ಯಪಲ್ ಏನೆಲ್ಲ ಹೆಸರುಗಳಿಂದ ಕರೀತಾರೆ, ಒಂದೊಂದು ಕಡೆ ಒಂದೊಂದು ಹೆಸರುಗಳಿಂದ ಕರೀತಾರೆ. ಇದು ನಮ್ಮ ಅಮ್ಮನ ಮನೆಯಲ್ಲಿ ಮನೆ ಮುಂದೆಯೇ ಇದೆ. ಸ್ವಲ್ಪ ಚಿಕ್ಕ ಮರನೇ ಆದರೆ ತುಂಬ ಹಣ್ಣುಗಳನ್ನು ಬಿಡುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಇದನ್ನು ಜಸ್ಟ್ ಜ್ಯೂಸರ್ಗೆ ಹಾಕ್ಬಿಟ್ಟು ರುಬ್ಬಿಟ್ಟು ನೀವು ಕುಡಿದ್ರೂ ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದನ್ನು ನನ್ನ ಮಗಳು ತುಂಬಾ ಇಷ್ಟಪಟ್ಟು ಕುಡಿತಾಳೆ. ಸ್ವಲ್ಪ ಹೊಗ್ರೊಗ್ರು ಅನಿಸುತ್ತೆ, ಹಾಗಾಗಿ ಅವಳ ಫೇಸ್ ಎಕ್ಸ್ಪ್ರೆಷನ್ ನೋಡ್ತಾ ಇರ್ಬೋದು ನೀವು ಸ್ಟಾರ್ಟಿಂಗ್ ಕುಡಿಯೋವಾಗ. ಬಟ್ ಅದೊಂದು ಗ್ಲಾಸ್ ಪೂರ್ತಿ ಕುಡಿದ್ಲು. ಅದಕ್ಕೆ ಯಾವುದೇ ರೀತಿ ನಾವು ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಹಾಗೆ ಏನೂ ಆ್ಯಡ್ ಮಾಡಿಲ್ಲ. ಬೇಕಂತಂದರೆ ನೀವು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲದ ಪುಡಿ ಏನಾದರೂ ಆ್ಯಡ್ ಮಾಡ್ಕೊಬಹುದು. ಅದಕ್ಕೆ ನಾವೇನೂ ಹಾಕಿಲ್ಲ, ಬರೀ ಹಣ್ಣನ್ನು ಈ ರೀತಿ ರುಬ್ಬಿ ಅವಳಿಗೆ ಅದನ್ನು ಕೊಟ್ಟಿದ್ದೀನಿ ಕುಡಿಯೋದಕ್ಕೆ. ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ಕೊಂಡು ಕುಡಿದ್ಲು. ಮಕ್ಕಳಿಗೆ ಜ್ಯೂಸ್ ಅಂತಂದರೆ ಸಾಮಾನ್ಯವಾಗಿ ಇಷ್ಟ ಆಗುತ್ತೆ. ಮಕ್ಳಿಗೆ ಕೊಡೋವಾಗ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಹಾಕ್ಬಿಟ್ಟು ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ. ಕಲರ್ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇವಾಗೆಲ್ಲ ಮನೇಲಿ ಆ ಥರ ಹಣ್ಣುಗಳು ಹೇರಳವಾಗಿ ಸಿಕ್ಕಿದ್ರೆ ನೀವು ಆರಾಮಾಗಿ ಕುಡಿಬೋದು, ತಿನ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಕೊಡಬಹುದು.
ಇವಾಗ ಜ್ಯೂಸೆಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಹೊತ್ತು ಪಾಪು ಜೊತೆ ಆಟ ಆಡೋದಕ್ಕೆ ತುಂಬಾ ಇಷ್ಟಪಡ್ತಾಳೆ ನನ್ನ ಮಗಳು. ಬಟ್ ಪಾಪು ಕೂಡ ಇನ್ನೂ ಚಿಕ್ಕವನಾಗಿರೋದ್ರಿಂದ ಸ್ವಲ್ಪ ಕೂರಿಸ್ಕೊಳ್ಳೋದಕ್ಕೆಲ್ಲ ತುಂಬಾ ಕಷ್ಟ. ಇನ್ನು ಜಸ್ಟ್ ಅವನಿಗೆ 3 ಮಂತ್ಸ್ ಆಗಿರೋದ್ರಿಂದ ಕೂರಿಸ್ಕೊಳ್ಳೋದಕ್ಕೂ ಹಿಂಸೆ ಆಗುತ್ತೆ. ಹಾಗಾಗಿ ಅಮ್ಮ ಇರೋವಾಗ ಅವಳಿಗೆ ಒಂದು ಸಪೋರ್ಟಿಗೆಲ್ಲ ಹಿಡ್ಕೊಳ್ಳೋದಕ್ಕೆಲ್ಲ ಹೇಳಿಬಿಟ್ಟು ಒಂದು ಅರ್ಧ ನಿಮಿಷ ಆ ರೀತಿ ಕೊಟ್ಬಿಟ್ಟು, ಅವಳಿಗೂ ಆಸೆ ಇರುತ್ತಲ್ವ ತಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಆಟ ಆಡಬೇಕಂತ ಹೇಳಿ, ಹಾಗಾಗಿ ಆ ರೀತಿ ಆಟ ಆಡಿಸ್ತೀವಿ ಡೈಲಿ. ಅದಾದಮೇಲೆ ಒಂದಷ್ಟೊತ್ತು ಮಳೆ ಆಗಿರೋ ಕಾರಣ 2-3 ದಿನದಿಂದ ಪಾಪುನ ಆಚೆಗೇ ಕರ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಆಚೆ ಒಂದಷ್ಟೊತ್ತು ಬೆಳಗ್ಗೆ ಒಂದು 10-11 ಗಂಟೆ ಟೈಮ್ ಆಗಿತ್ತು. ಇವಾಗ ಸ್ವಲ್ಪ ಬೆಳಕು ಬಂದಾಗ ಅನ್ನಿಸ್ತಾಯಿತ್ತು. 2-3 ದಿನ ಹಿಂದೆ ಹೋಲಿಸಿದರೆ ಇವತ್ತೊಂದು ಸ್ವಲ್ಪ ಬಿಸಿಲು ಬರೋ ವಾತಾವರಣ ಇತ್ತು. ಹಾಗಾಗಿ ಪಾಪುನ ಅಮ್ಮ ಅಲ್ಲೊಂದಷ್ಟೊತ್ತು ಬಿಸಿಲು ಬರೋ ಜಾಗದಲ್ಲಿ ಚೇರ್ ಹಾಕ್ಕೊಂಡು ಕೂತ್ಕೊಂಡು ಕೂರಿಸ್ಕೊಂಡಿದ್ರು. ಅವನಿಗೂ ಒಂದು ಸ್ವಲ್ಪ ಹಸಿರೆಲ್ಲ ನೋಡಿದ್ರೆ ಮೈಂಡ್ ಒಂಥರ ಖುಷಿ ಆಗತ್ತಲ್ವ ಮಕ್ಕಳಿಗೆ. ಇವಾಗೆಲ್ಲ ನೋಡಿ ಕಂಡು ಹಿಡಿತಾನೆ. ಹಾಗಾಗಿ ಇವಾಗೇನು ಹಾವು ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನನಗೆ ವಾಯ್ಸ್ ಓವರ್ ಕೊಡೋವಾಗಲೇ ಇದನ್ನು ನೋಡ್ತಾ ಇದ್ದರೆ ಭಯ ಆಗ್ತಾಯಿದೆ. ಇದು ಬಂದು ನಮ್ಮ ಮನೆ ಶುಂಠಿ ಹೊಲದಲ್ಲಿ ನನ್ನ ತಮ್ಮ ಶೂಟ್ ಮಾಡ್ಕೊಂಡು ಬಂದಂತಹ ವೀಡಿಯೋ. ನಾಗರಹಾವು ಏನೋ ಜೋಳದ ಹೊಲದಲ್ಲಿತ್ತು ಅಂತ ಹೇಳಿಬಿಟ್ಟು ಅದು ನೋಡೋವಾಗಲೇ ಭಯ ಅನ್ನಿಸ್ತಾ ಇದೆ ನನಗೆ. ಬಟ್ ಏನಕ್ಕಪ್ಪ ಇದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಅಂತಂದರೆ, ಎಷ್ಟೊಂದು ಜನ ಹೊಲದ ಹತ್ರ ಅಥವಾ ಮನೆ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇರ್ತಾರೆ. ಈ ಟೈಮಲ್ಲಿ ಶೀತ ಇರೋ ಕಾರಣ ಬಿಸಿಲು ಬಂದಾಗ ಈ ರೀತಿ ಪ್ರಾಣಿಗಳು ಆಚೆ ಬರೋದು ಕಾಮನ್ ಆಗಿರುತ್ತೆ. ಆದಷ್ಟು ಕೇರ್ಫುಲ್ಲಾಗಿ ಓಡಾಡಿ ಕೆಲಸ ಮಾಡಿ ಅಂತ ಹೇಳಿಬಿಟ್ಟು ಈ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಅವಕ್ಕೂ ಕೂಡ ಭಯ ಇರುತ್ತೆ. ಆದಷ್ಟು ನಾವು ಕೇರ್ಫುಲ್ಲಾಗಿರೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಈ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನನ್ನ ತಮ್ಮ ಶೂಟ್ ಮಾಡ್ಕೊಂಡು ಬಂದು ನನಗೆ ಸೆಂಡ್ ಮಾಡಿದ್ದ, ಹಾಗಾಗಿ ನಿಮ್ಮ ಜೊತೆಗೂ ಕೂಡ ಪಿಕ್ಕನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಅದು ಹೇಗೆ ನೋಡ್ತಾ ಇದೆ ಅಂತ ಹೇಳಿಬಿಟ್ಟು. ಎಷ್ಟೊಂದು ಜನ ಈ ರೀತಿ ಸ್ನೇಕ್ಗಳನ್ನೆಲ್ಲ ರೆಸ್ಕ್ಯೂ ಮಾಡಿ ಫಾರೆಸ್ಟಿಗೆ ಬಿಡ್ತಾರೆ. ಇದೆಲ್ಲ ಬಂದು ಫಾರೆಸ್ಟ್ ಹತ್ರನೇ ಇರೋದ್ರಿಂದ ಆ ರೀತಿ ಕೆಲಸ ಏನು ಮಾಡೋದಕ್ಕೆ ಹೋಗಿಲ್ಲ, ಹೊರಗಡೆನೇ ಇದೆ. ಬಟ್ ಇವಾಗ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳ್ದಾಗೆ ಈ ಒಂದು ಸ್ಟವ್ದು ಡೀಟೇಲ್ಸನ್ನು ಶೇರ್ ಮಾಡ್ತೀನಿ ಅಂತ. ಇದು ನೋಡೋದಕ್ಕೆ ಗ್ಯಾಸ್ ಸ್ಟವ್ ಥರ ಇದೆ, ಹಾಗೆ ಸೌದೆ ಹಾಕ್ಬಿಟ್ಟು ಹೇಗೆ ಅಡುಗೆ ಮಾಡ್ತೀರಾ ಅಂತ ಕೇಳ್ಬೋದು ತುಂಬ ಜನ. ಇದೆಲ್ಲ ನಿಮಗೆ ಕಮ್ಮಿ ದುಡ್ಡಿಗೇನ ಸಿಕ್ಬಿಡುತ್ತೆ, ಒಂದು 2,000-2,500 ರೂಪಾಯಿ ಪೇ ಮಾಡಿದರು ಅಂತ ಅನಿಸುತ್ತೆ. ತುಂಬಾ ಯೂಸ್ ಆಗ್ತಾಯಿದೆ ಈ ಒಂದು ಸ್ಟವ್. ನೋಡೋದಕ್ಕೆ ಸೇಮ್ ಗ್ಯಾಸ್ ಸ್ಟವ್ ಹೇಗಿದೆ ಅದೇ ಥರ ಇದೆ, ಒಂದೇ ಒಲೆ, ಇದಕ್ಕೆ ಎರಡು ಒಲೆ ಏನಿಲ್ಲ. ನನ್ನ ಮಗನ ವಾಯ್ಸ್ ಮಧ್ಯೆ ಮಧ್ಯೆ ನಿಮಗೆ ಕೇಳಿಸ್ತಾ ಇರ್ಬೋದು, ಅವ್ನು ಆಡೋದಕ್ಕೆ ಶುರು ಮಾಡಿದ್ದಾನೆ, ಹಾಗಾಗಿ ಆಟ ಆಡ್ಕೊತಾ ಇದ್ದಾನೆ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಿಡಿಯೋದಲ್ಲಿ ಅಮ್ಮ ಬಂದು ಅನ್ನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನೀರನ್ನು ಇಟ್ಟಿದ್ರು. ಇವಾಗ ಫ್ಲೇಮ್ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಪಕ್ಕದಲ್ಲಿ ಒಂದು ವೈಟ್ ಸ್ವಿಚ್ ಏನು ಕಾಣಿಸ್ತಾ ಇದೆ, ಆ ಸ್ವಿಚ್ ಬಂದು ಅದು ಕಂಟ್ರೋಲ್. ನಿಮಗೆ ಜಾಸ್ತಿ ಫ್ಲೇಮ್ ಬೇಕಂತಂದರೆ ಜಾಸ್ತಿ ಬರುತ್ತೆ, ಕಮ್ಮಿ ಬೇಕಂತಂದರೆ ಕಮ್ಮಿ ಕೂಡ ಮಾಡ್ಕೊಬೋದು. ಇದು ನಮ್ಮ ಹಿಂದಗಡೆ ಔಟ್ ಹೌಸಲ್ಲಿ ಇಟ್ಕೊಂಡಿದ್ದಾರೆ ಅಮ್ಮ.
ಸಾಮಾನ್ಯವಾಗಿ ಇವಾಗೆಲ್ಲ ಈ ಮನೆಗಳಲ್ಲಿ ಈ ಒಲೆನ ಯೂಸ್ ಮಾಡೋದು ಸ್ವಲ್ಪ ಕಷ್ಟ. ಯಾಕಪ್ಪ ಅಂತಂದರೆ ಬೆಂಕಿ ಹೊಗೆ ಬರುತ್ತೆ, ಹಾಗಾಗಿ ಒಳಗಡೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಸ್ವಲ್ಪ ಏನಾದರೂ ಸ್ಪೇಸ್ ಇದ್ದರೆ ಔಟ್ ಹೌಸ್ ಥರ ಎಲ್ಲ ಮಾಡ್ಕೊಂಡಿದ್ರೆ ಹಿಂದ್ಗಡೆ ನೀವು ಆರಾಮಾಗಿ ಇಟ್ಕೊಂಡು ಅಡುಗೆನ ಮಾಡ್ಕೊಬೋದು. ಸ್ವಲ್ಪ ಜಾಗ ಇದ್ದರೆ ಅಂಥ ಜಾಗದಲ್ಲೂ ಕೂಡ ಇಟ್ಕೊಂಡು ಅಡುಗೆ ಮಾಡ್ಕೊಬಹುದು. ಪಾತ್ರೆ ಏನಪ್ಪ ಅಂತಂದರೆ ಮಸಿ ಆಗುತ್ತೆ, ಅದೊಂದು ಪ್ರಾಬ್ಲಮ್ ಇರೋರು ಈ ರೀತಿ ಸ್ಟವ್ ಬಳಸೋದಕ್ಕಾಗೋದಿಲ್ಲ. ಅದೊಂದು ಬಿಟ್ಟರೆ ನಮ್ಮ ಮನೇಲೆಲ್ಲ ಅಮ್ಮ ಸೌದೆ ಒಲೆ ಎಲ್ಲ ಉಪಯೋಗಿಸೋದ್ರಿಂದ ಅದೇನು ಪ್ರಾಬ್ಲಮ್ ಇಲ್ಲ ನಮಗೆ. ಅಡುಗೆ ಮಾಡೋವಾಗ ಸೌದೆ ಒಲೆನಲ್ಲಿ ಅಡುಗೆ ಮಾಡಿದ್ರೆ ರುಚಿ ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮ ಸಾಮಾನ್ಯವಾಗಿ ಸ್ಟವ್ ಬರೋದಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ಸೌದೆ ಒಲೆ ಕೂಡ ಇದೆ ಔಟ್ ಹೌಸಲ್ಲಿ, ಅಲ್ಲಿಯೇ ಇಟ್ಕೊಂಡಿದ್ದಾರೆ ಇದನ್ನು ಕೂಡ. ಇದಕ್ಕೊಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಸೌದೆಗಳಾಗ್ಬಿಟ್ರೆ ನೀವು ಎಷ್ಟು ಬೇಕಾದರೂ ಅಡುಗೆ ಮಾಡಬಹುದು. ಕೆಲ್ಸಕ್ಕೆ ಜನ ಬಂದಿದ್ದರು, ಹಾಗಾಗಿ ಅಮ್ಮ ಅನ್ನ ಮಾಡ್ತಾಯಿದ್ದಾರೆ. ಇವಾಗ ಏನು ತೋರಿಸ್ತಾ ಇದ್ದೀನಿ ಅದು ಬಂದು ಚಾರ್ಜಿಂಗ್ ವಯರು. ಅದಕ್ಕೆ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ವಯರ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಪಿನ್ ಹಾಕೋದಕ್ಕೆ ಜಾಗ ಕೂಡ ಇದೆ. ಅದು ಹಾಕಿದ ತಕ್ಷಣ ಈ ರೀತಿ ಲೈಟ್ ಬರುತ್ತೆ. ನೀವು ಚಾರ್ಜ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಸ್ಟವ್ ಉರಿಯುತ್ತೆ. ಸೌದೆ ಹಾಗೆಯೇ ಚಾರ್ಜಿಗೆ ಏನು ಸಂಬಂಧ ಅಂತಂದರೆ ಅದು ಸ್ವಿಚ್ ಏನಿದೆ ಆ ಸ್ವಿಚ್ಚನ್ನ ನಾವು ಆನ್ ಮಾಡಿದ ತಕ್ಷಣ ಗಾಳಿ ಥರ ಬರುತ್ತೆ. ಆ ಗಾಳಿ ಪ್ರೆಷರಿಗೆ ಸ್ಟವ್ ಚೆನ್ನಾಗಿ ಉರಿಯುತ್ತೆ. ಅಮ್ಮ ಇವಾಗ ಅನ್ನ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅಕ್ಕಿನ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇದರಿಂದ ತುಂಬಾ ಯೂಸ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಎಷ್ಟು ಫಾಸ್ಟಾಗಿ ಅಡುಗೆ ಆಗತ್ತೆ ಅಂತಂದರೆ ತುಂಬಾ ಹೀಟ್ ಇರುತ್ತೆ. ಗ್ಯಾಸ್ ಸ್ಟವ್ ಕೂಡ ನಿಲ್ ಅಂತಲೇ ಹೇಳ್ಬೋದು. ಇದ್ರ ಮುಂದೆ ಗ್ಯಾಸ್ ಸ್ಟವ್ ಥರನೇ ತುಂಬ ಚೆನ್ನಾಗಿ ಉರಿಯುತ್ತೆ, ಅದಕ್ಕಿಂತ ಚೆನ್ನಾಗೇ ಉರಿಯುತ್ತೆ ಅಂತಲೇ ಹೇಳ್ಬೋದು. ಹೀಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಫಾಸ್ಟಾಗಿ ಅಡುಗೆ ಆಗುತ್ತೆ. ಅಮ್ಮ ಒಂದು 5 ನಿಮಿಷಕ್ಕೇ ಒಂದು 2 ಸೇರು ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಿ ಇಟ್ಬಿಡ್ತಾರೆ. ಅನ್ನ ಸಾಂಬಾರೆಲ್ಲ ಅಮ್ಮ ಇದರಲ್ಲೇ ಮಾಡ್ತಾರೆ. ಅಮ್ಮಂಗಂತೂ ತುಂಬಾ ಯೂಸ್. ಸ್ವಲ್ಪ ಹೊಗೆ ಆಗುತ್ತೆ, ಹಾಗಾಗಿ ಸಾಮಾನ್ಯವಾಗಿ ಟೌನ್ಗಳಲ್ಲೆಲ್ಲ ಇಟ್ಕೊಂಡು ಒಳಗಡೆ ಇದನ್ನು ಮೇಂಟೈನ್ ಮಾಡೋದು ಕಷ್ಟ. ಹಾಗಾಗಿ ನಮ್ಮ ಮನೆಯಲ್ಲಿ ಇದನ್ನೆಲ್ಲ ಆರಾಮಾಗಿ ಮಾಡ್ಕೊಬೋದು. ಇವಾಗ ನಾನ್ ವೆಜ್ ಎಲ್ಲ ಮಾಡೋವಾಗ ಹಿಂದ್ಗಡೆ ಆರಾಮಾಗಿ ಸ್ಟವನ್ನು ಉಪಯೋಗಿಸ್ಕೊಂಡು ಬಿಸಿ ಮಾಡೋದಕ್ಕಾಗಿರ್ಬೋದು ಅಥವಾ ಅಡುಗೆ ಮಾಡೋದಕ್ಕೆಲ್ಲ ಉಪಯೋಗಿಸ್ತಾರೆ. ಇದೆಲ್ಲ ಕಮ್ಮಿ ಬಜೆಟ್ಗೆ ನಿಮಗೆ ಸಿಕ್ಬಿಡುತ್ತೆ, ಅಷ್ಟೊಂದೇನು ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ. ಈ ಸ್ಟವ್ ಬಂದು ಇಲ್ಲೇ ಅಮ್ಮ ಮನೆ ಹತ್ರನೇ ಆಟೋದಲ್ಲಿ ತೊಗೊಂಡು ಬಂದಿದ್ದರು. ನಾವು ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದ್ವಿ. ಆಟೋದಲ್ಲಿ ಡೆಮೋ ಕೂಡ ತೋರಿಸಿದ್ರು ಅವರು, ಇದನ್ನು ಯಾವ ರೀತಿ ಹಚ್ಚೋದು, ಯಾವ ರೀತಿ ಉರಿಯುತ್ತೆ ಅಂತ ಹೇಳಿ ನೋಡೋಣ ಅಂತ ಹೇಳಿಬಿಟ್ಟು ಒಂದು 2000 ರುಪೀಸ್ ಅಥವಾ 2200 ರುಪೀಸ್ ಕೊಟ್ಟು ತೊಗೊಂಡಿದ್ದಷ್ಟೇ. ಇದಕ್ಕೇನು ತುಂಬ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಿಲ್ಲ. ಇನ್ವೆಸ್ಟ್ ಮಾಡಿರೋ ದುಡ್ಡಿಗೆ ತುಂಬಾ ಚೆನ್ನಾಗಿ ಉರಿತಾ ಇದೆ, ಅಡುಗೆ ಕೂಡ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ಸಿಕ್ಕಿದರೆ ನೀವು ಹಳ್ಳಿಗಳಲ್ಲಿ ಆರಾಮಾಗಿ ತಗೊಂಡು ಯೂಸ್ ಮಾಡ್ಕೊಬಹುದು. ಅಮ್ಮ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಅಮ್ಮ ತಲೆಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಅವಳು ತಲೆಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದಮೇಲೆ ಮಲ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾಳೆ. ಮಕ್ಕಳು ದೊಡ್ಡವರನ್ನು ನೋಡಿ ಎಷ್ಟು ಕಲಿತಾರೆ ಅನ್ನೋದಕ್ಕೆ. ನಾನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಅಮ್ಮ ಎರಡು ಮೂರು ರಗ್ಗನ ಈ ರೀತಿ ತಲೆ ತುಂಬ ಹೊಚ್ಚಿ ಮಲಗಿಸ್ತಾರಲ್ವ, ಬಾಣಂತನ ಅಂತಂದರೆ ಹೀಗೆ ಇರುತ್ತೆ ನಮ್ಮ ಕಡೆ. ಹಾಗಾಗಿ ಅವಳು ಕೂಡ ನನ್ನನ್ನು ನೋಡಿಬಿಟ್ಟು ಅವಳು ಸ್ನಾನ ಮಾಡ್ಕೊಂಡು ಬಂದು ಅದೇ ರೀತಿ ಮಲ್ಕೊಂಡು ರಗ್ಗಳನ್ನು ಹೊಚ್ಚಿಸ್ಕೊತಾ ಇದ್ಲು. ಅದು ಏನು ಒಂದು ರಗ್ ಹೊಚ್ಚಿದ ಮೇಲೆ ಈ ರೀತಿ ದಟ್ಟ ಇಟ್ಕೊಂಡಿರ್ತೀವಿ ನಾವು. ದಟ್ಟ ರಗ್ಗಿಗಿನ್ನ ಜಾಸ್ತಿ ಶಾಖವಾಗಿರುತ್ತೆ, ಹಾಗಾಗಿ ಈ ರೀತಿ ದಟ್ಟನ ಹೊಚ್ತಾರೆ. ತುಂಬ ವೆಯ್ಟ್ ಕೂಡ ಇರುತ್ತೆ ಅದು. ಅವಳು ಕೂಡ ಹೊಚ್ಸ್ಕೊತಾ ಇದ್ದಾಳೆ. ಅವಳಿಗೆ ಹೊಚ್ಚಿ ಮಲಗಿಸ್ಬಿಟ್ಟು ಈ ಕಡೆ ಪಾಪು ಎದ್ದಿದ್ದ. ಅಮ್ಮ ರೂಮಿಗೆ ಬಂದರೆ ಒಂದು ಸರಿ ಅವನನ್ನು ಎತ್ಕೊಂಡು ಈ ರೀತಿ ಮುದ್ದು ಮಾಡೋನೇ ಹೋಗಬೇಕು. ಇವಾಗ ನೋಡಿ ಎಲ್ಲರ ಫೇಸನ್ನು ಕೂಡ ಕಂಡು ಹಿಡಿದು ನಗ್ತಾನೆ. ಹಾಗಾಗಿ ಅಮ್ಮ ಬಂದಿದ್ದರಿಂದ ಅಮ್ಮನ್ನೇ ತಿರ್ಕೊಂಡು ನೋಡ್ತಾ ಇದ್ದ, ಎತ್ಕೊಂಡು ಆಡಿಸ್ತಾ ಇದ್ದಾರೆ. ಹಾಲು ಕುಡ್ದಿದ್ದ, ತೇಗ್ಸಿರ್ಲಿಲ್ಲ ಅಂತ ಹೇಳಿ ಕೂರಿಸ್ಕೊಂಡು ಈ ರೀತಿ ಇದು ಮಾಡ್ತಾಯಿದ್ರು. ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ ಬೆಳಕು, ಹಾಗೆಯೇ ಹೊರಗಡೆ ಎಲ್ಲ ಕಾಣಿಸುತ್ತಲ್ವ ಕಿಟಕಿಲಿ. ಹಾಗಾಗಿ ಪಾಪುಗೆ ಎದ್ಮೇಲೆ ಅವಳಿಗೆ ಎಲ್ಲ ಲೋಷನ್ ಎಲ್ಲ ಹಚ್ಚಿ ಇವಾಗ ರೆಡಿ ಮಾಡಿದ್ದೀನಿ. ತಲೆ ಇನ್ನೂ ಡ್ರೈ ಆಗಿರಲಿಲ್ಲ, ಹಾಗಾಗಿ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಡ್ರೈಯರಲ್ಲೇನು ಆರಿಸೋದಕ್ಕೆ ಹೋಗಿಲ್ಲ. ಅವಳಂತೂ ನಿಂತ ಕಡೆ ನಿಲ್ಲಲ್ಲ, ಕೂತ ಕಡೆ ಕೂರಲ್ಲ, ಈ ರೀತಿಯಾಗೇ ಇರುತ್ತೆ ಅವಳದು ರೊಟೀನ್ ಮನೆಯಲ್ಲಿ. ಇದೆಲ್ಲ ಆದಮೇಲೆ ಪಾಪುಗೆ ವೈಪ್ಸ್ ಬೇಕಿತ್ತು, ವೈಪ್ಸನ್ನು ಬುಕ್ ಮಾಡಿದ್ದೆ. ಫಸ್ಟಿಗೆ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಬಂದು ಮಿಮಿ ಬ್ರ್ಯಾಂಡ್ದು ವೆಟ್ ವೈಪ್ಸು. ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲಂತೂ ನ್ಯೂ ಬಾರ್ನ್ ಬೇಬೀಸ್ ಇದ್ರಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನ್ಯೂ ಬಾರ್ನ್ ಬೇಬೀಸು ಪದೇ ಪದೇ ಟಾಯ್ಲೆಟ್ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಬಟ್ಟೆನ ಒದ್ದೆ ಮಾಡಿಕೊಂಡು ಒರೆಸೋದಕ್ಕೆ ಹೋದರೆ ಸ್ಕಿನ್ ಕೂಡ ರ್ಯಾಷಸ್ ಥರ ಆಗುತ್ತೆ, ಅಥವಾ ಸ್ಕಿನ್ ಇರಿಟೇಷನ್ ಆಗಿ ಮಕ್ಕಳು ಅಳೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಆದಷ್ಟು ವೈಪ್ಸನ್ನು ಯೂಸ್ ಮಾಡಿ ಅಂತ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ನಾನು ಪಾಪುಗೆ ಮಿಮಿ ಬ್ರ್ಯಾಂಡನ್ನು ಯೂಸ್ ಮಾಡ್ತಾಯಿದ್ದೆ ಫಸ್ಟಿಗೆ. ಅದು ಆಲ್ಮೋಸ್ಟ್ 2 ಕಂಪ್ಲೀಟ್ ಆಗಕ್ಕೆ ಬಂದಿದೆ, ಇನ್ನು ಒಂದಿದೆ. ಹಾಗಾಗಿ ನೋಡೋಣ, ಅದು ಕೂಡ ತುಂಬ ದಿನ ಏನು ಬರೋದಿಲ್ಲ. ನಾನು ಎವ್ರಿ ಡೇ ಅವನು ಟಾಯ್ಲೆಟ್ ಮಾಡಿದಾಗ ಒಂದು 6ರಿಂದ 7 ವೈಪ್ಸನ್ನಂತೂ ಯೂಸ್ ಮಾಡೇ ಮಾಡ್ತೀನಿ. ಹಾಗಾಗಿ ತುಂಬ ದಿನ ಏನು ಬಾಳಿಕೆ ಬರೋಲ್ಲ. ಅದ್ರ ಜೊತೆಗೆ ಏನಾದರೂ ಬೇಕಾದರೆ ಮಧ್ಯೆ ಮಧ್ಯೆ ಕೂಡ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಮತ್ತೊಂದಷ್ಟು ವೈಪ್ಸನ್ನು ಬುಕ್ ಮಾಡೋಣ ಅಂತ ಹೇಳಿ ಮಾಡಿದ್ದೆ. ಅದು ಕೂಡ ಬಂದಿತ್ತು, ಓಪನ್ ಮಾಡಿ ನೋಡಿದೆ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಏನಲ್ಲ. ಮಕ್ಕಳ ಸ್ಕಿನ್ನಿಗೆ ಆದಷ್ಟು ಸ್ಕಿನ್ ಫ್ರೆಂಡ್ಲಿ ಆಗಿರ್ತಕ್ಕಂತಹ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದು ಒಳ್ಳೆಯದು. ನೀವು ಬ್ರ್ಯಾಂಡೆಡೇ ಯೂಸ್ ಮಾಡಿ, ಅದೇ ಯೂಸ್ ಮಾಡಿ, ಇದೇ ಯೂಸ್ ಮಾಡಿ ಅಂತ ನಾನು ಎಲ್ಲೂ ಕೂಡ ಹೇಳೋದಿಲ್ಲ. ನಾನು ಯಾವುದನ್ನು ತರಿಸಿದ್ದೀನಿ ಅದನ್ನಷ್ಟೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಪ್ಯಾರಬಿನ್ ಫ್ರೀ ಇರ್ತಕ್ಕಂಥದ್ದು, ಆಲ್ಕೋಹಾಲ್ ಫ್ರೀ ಇರ್ತಕ್ಕಂಥದ್ದು, ಈ ಅಲೋವೆರಾ ಆ ರೀತಿಯಾಗಿರ್ತಕ್ಕಂತಹ ಪ್ರಾಡಕ್ಟ್ಸನ್ನು ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ ಮಕ್ಕಳ ಸ್ಕಿನ್ ಕೂಡ ಹೈಡ್ರೇಟ್ ಆಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಿದ್ದೀನಿ ಅಷ್ಟೇ. ನಾನಿವಾಗ ತರಿಸಿರ್ತಕ್ಕಂತಹ ವೆಟ್ ವೈಪ್ಸನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಯೂಸ್ ಮಾಡ್ತಾ ಇರೋದು ಯಾವುದಂತ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಯಾವ ರೀತಿಯಾಗಿದೆ, ಚೆನ್ನಾಗಿದೆಯಾ ಏನಂತ ಹೇಳಿಬಿಟ್ಟು ಬುಕ್ ಮಾಡಿದ್ದೆ. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಬಂದ ತಕ್ಷಣ ಒಂದು ಎರಡು ವೈಪ್ಸನ್ನು ತೊಗೊಂಡು ಯೂಸ್ ಮಾಡಿ ನೋಡಿದ್ದೀನಿ. ಆರಾಮಾಗಿ ನೀವು ಬೈ ಮಾಡಿ ಯೂಸ್ ಮಾಡಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ನಾನೇನು ಪಾಪುಗೆ ಯಾವ ರೀತಿಯಾದಂತಹ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ ಏನು ಇದನ್ನೆಲ್ಲ ನೀವು ಕೂಡ ತಿಳ್ಕೊಬೇಕಂತಂದರೆ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಯಾವುದಾದ್ರೂ ವಿಡಿಯೋ ಬೇಕಂತಂದರೆ ತುಂಬ ಜನ ನನ್ನ ಒಂದು ಸ್ಕ್ಯಾನಿಂಗ್ ರಿಪೋರ್ಟನ್ನು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಪ್ಲಾಸೆಂಟ ಯಾವ ಸೈಡ್ನಲ್ಲಿತ್ತು, ಹಾಗೆಯೇ ಬೇಬಿ ಮೂಮೆಂಟ್ಸ್ ನಿಮಗೆ ಯಾವ ಕಡೆ ಜಾಸ್ತಿ ಇತ್ತು, ಅಥವಾ ರೈಟ್ ಸೈಡ್ನಲ್ಲಿತ್ತಾ ಲೆಫ್ಟ್ ಸೈಡ್ನಲ್ಲಿತ್ತಾ ಅಂತ ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಹಾಗೆಯೇ ಎಷ್ಟು ದಿನಕ್ಕೆ ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ತೊಗೊಂಡಿದ್ರಿ ಅಂತ ಕೂಡ ತುಂಬ ಕಾಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀರಾ. ಪ್ರೆಗ್ನೆನ್ಸಿ ರಿಲೇಟೆಡ್ ನನಗೆ ವೀಡಿಯೋಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ ಅಂತಲೇ ಹೇಳಬಹುದು. ಹಾಗಾಗಿ ನಾನು ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸನ್ನು ಆದಷ್ಟು ಕಮ್ಮಿನೇ ಶೇರ್ ಮಾಡ್ತಾಯಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನಲ್ಲಿ ನಿಮಗೆ ಯಾವುದಾದ್ರೂ ವೀಡಿಯೋಸ್ ಬೇಕಂತಂದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಟ್ರೈ ಮಾಡಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪಾಪುಗೆ ಇವಾಗ ಎಷ್ಟು ತಿಂಗಳು, ಪಾಪುಗೆ ಯಾವೆಲ್ಲ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಿದ್ದೀರಾ, ಹೀಗೆ ಪಾಪು ರಿಲೇಟೆಡ್ ಕೂಡ ಒಂದಷ್ಟು ಕ್ವೆಶನ್ಸನ್ನು ಕೇಳ್ತಾ ಇದ್ದೀರಾ. ಇನ್ಸ್ಟಾಗ್ರಾಮಲ್ಲಿ ಕೂಡ ತುಂಬ ಜನ ನನಗೆ ಪಾಪು ರಿಲೇಟೆಡ್ ಕ್ವೆಶನ್ಸ್ನ ಕೇಳ್ತೀರಾ, ತುಂಬಾ ಇಷ್ಟಪಡ್ತಿದ್ದೀರಾ, ತುಂಬಾ thanks ಅಂತ ಹೇಳ್ತಾ ಯೂಟ್ಯೂಬ್ನಲ್ಲೂ ಕೂಡ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾ ಇಲ್ಲ, ಇನ್ಸ್ಟಾಗ್ರಾಮನ್ನು ಕೂಡ ಒಮ್ಮೆ ಚೆಕ್ ಮಾಡಿ. ಅಲ್ಲಿ ಪಾಪು ವೀಡಿಯೋಸ್, ನಮ್ಮ ವೀಡಿಯೋಸನ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ನನಗೂ ಕೂಡ ಒಂದು ಒಳ್ಳೆ ಮೆಮೊರಿಯಾಗಿ ಸೇವ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ರೀತಿಯಾದಂತಹ ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಬಾಯ್.